Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನೈನ್ತ್ ಮಂತ್ ಎಂಡಿಂಗಲ್ಲಿ ಏನೇನೆಲ್ಲ ಆಗ್ಬೋದು, ಮೇಯ್ನಾಗಿ ಹೆಡ್ ಡ್ರಾಪ್ ಆದಾಗ ಯಾವ ಥರ ಸಿಮ್ಟಮ್ಸ್ ಆಗುತ್ತೆ, ಸೊ ಡೆಲಿವರಿ ಹತ್ತಿರ ಇರುವಾಗ ಏನನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಸೊ ತರ್ಟಿ ಟೂ ವೀಕ್ಸಲ್ಲೇ ಸ್ಟಾರ್ಟ್ ಆಗುತ್ತೆ ಬೇಬಿ ಟರ್ನು. ಸೊ ನಿಮ್ಮ ಬೇಬಿ ಟ್ರಾನ್ಸ್ವರ್ಸ್ ಇರಲಿ, ಇಲ್ಲ ಒಂದು ವೇಳೆ ಬ್ರೀಚ್ ಪ್ರೆಸೆಂಟೇಷನ್ ಇದ್ದರೆ ಆ ಲೈಟಾಗಿ ಮಗು ಡೌನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತರ್ಟಿ ಟೂ ವೀಕ್ಸ್ ಆಗ್ತಾ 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 ಏನಾಗುತ್ತೆ ಅಂತಂದರೆ, ಮಗುವಿನ ತಲೆ ಸರ್ವಿಕ್ಸ್ ಹತ್ರ ಪೆಲ್ವಿಕ್ ಬೋನ್ ಇದೆ ಅಲ್ಲ, ಆ ಒಂದು ಡೈರೆಕ್ಷನ್ ನೋಡ್ತಾ ನೋಡ್ತಾ ಮಗು ಡೌನ್ ಆಗೋಕ್ಕೆ ಶುರು ಆಗುತ್ತೆ. ಅಂದರೆ ನೀವು ಆ್ಯಕ್ಟಿವ್ ಆಗಿರಬೇಕು, ವಾಕಿಂಗ್ ಮಾಡ್ತಾ ಇರಬೇಕು, ಹೆಲ್ದಿ ಫುಡ್ ತಿಂತಾ ಇರಬೇಕು, ಸಿಂಪಲ್ ಎಕ್ಸಸೈಸಸ್, ಪ್ರೆಗ್ನೆನ್ಸಿ ಯೋಗಾಸ್ ಇಂಥವೆಲ್ಲ ಮಾಡ್ತಾ ಇರಬೇಕು. ಸೊ ಆ ಟೈಮಲ್ಲಿ ನಿಮ್ಮ ಮಗುವಿನ ಹೆಡ್ ಡ್ರಾಪ್ ಡೌನ್ ಆಯಿತು ಅಂದರೆ ನಿಮಗೆ ಆಗುವಂಥ ಮೊದಲನೇ ಸಿಮ್ಟಮ್ಸ್ ಬಂದು ನಿಮ್ಮ ಒಂದು ಬ್ರೆಸ್ಟ್ ಕೆಳಗಿರುವಂತಹ ಹೊಟ್ಟೆಯ ಭಾಗ ಬಂದು ಸ್ವಲ್ಪ ಡೌನ್ ಆಗುತ್ತೆ. ಸೊ ಕೆಲವು ಟೈಮಲ್ಲಿ ನಿಮಗೆ ಎದೆ ಭಾಗಕ್ಕೆವರೆಗೂ ಹೊಟ್ಟೆ ಇರುತ್ತೆ ಅಲ್ವಾ ಮಗು ಹೊಟ್ಟೆಲಿದ್ದಾಗ, ಅದು ಬಂದು ಡೌನ್ ಆಗ್ತಾ ಲೈಟಾಗಿ ಫ್ಲ್ಯಾಟ್ ಆಗ್ತಾ ಬರುತ್ತೆ ಹೊಟ್ಟೆ. ಅಂದರೆ ನಿಮ್ಮ ಒಂದು ಬ್ರೆಸ್ಟ್ ಕೆಳಗಡೆ ಇರುವಂತಹ ಒಂದು ಹೊಟ್ಟೆ ಸ್ವಲ್ಪ ಫ್ಲ್ಯಾಟ್ ಆಗುತ್ತೆ. ಮತ್ತು ಡೌನ್ ಸೈಡು ನಿಮಗೆ ಮೊಟ್ಟೆ ಶೇಪಲ್ಲಿ ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳುವಾಗ ನಿಮಗೆ ಹೊಟ್ಟೆಯ ಒಂದು ಆಕಾರ ಇರುತ್ತೆ. ಇದಕ್ಕೆ ಕಾರಣ ಬಂದು ಫುಲ್ ಮಗುವಿನ ತೂಕ ಪೂರ್ತಿ ಡೌನ್ ಆಗಿಬಿಟ್ಟು ಕಾಲು ಮಾತ್ರ ಮೇಲೆ ಇರುತ್ತೆ. ಹಾಗಾಗಿ ನಿಮಗೆ ಅಷ್ಟೊಂದು ಉಬ್ಬುವಿಕೆ ಅನ್ನೋದು ಕಡಿಮೆ ಇರುತ್ತೆ. ಮಗುವಿನ ತಲೆ ಕೆಳಗಡೆ ಬರ್ತಾ ಬರ್ತಾ ನಿಮಗೆ ಪೆಲ್ವಿಕ್ ಬೋನ್ ಎಲ್ಲ ಪೇಯ್ನ್ ಆಗುತ್ತೆ. ಅಂದರೆ ಸೊಂಟದ ಸುತ್ತ ಇರುವಂತಹ ಮೂಳೆಗಳು ನಿಮಗೆ ನೋವಾಗೋದಕ್ಕೆ ಶುರು ಆಗುತ್ತೆ. ಎರಡನೇದು ಬಂದು ನಿಮಗೆ ಆಗಾಗ ಆಗಾಗ ಯೂರಿನೇಟ್ ಆಗ್ತಾ ಇರುತ್ತೆ, ಯೂರಿನ್ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ನೆಕ್ಸ್ಟ್ ಮೂರನೇದು ಬಂದು ವಜೈನಲ್ ಥ್ರಸ್ಟು ಮತ್ತು ಒಂಥರ ಸರ್ವಿಕ್ಸ್ ಒಳಗಡೆ, ಅಂದರೆ ವಜೈನಾ ಪ್ಲೇಸ್ ಫುಲ್ ಒಳಗಡೆ ಬಂದು ನಿಮಗೆ ಒಂಥರ ಏನೋ ಒಳಗಡೆ ಪುಷ್ ಆದಂಗೆ, ಏನೋ ನೂಗ್ತಾ ಇರಂಗೆ, ಒಳಗಡೆಯಿಂದ ಏನೋ ಒಂಥರ ನಿಮಗೆ ಏನೋ ನೂಕ್ ನೂಕೋ ಥರ ಒಳಗಡೆಯಿಂದ ಅನ್ನಿಸ್ತಾ ಇರುತ್ತೆ. ಯಾವಾಗಲೂ ಏನೋ ಒಂಥರ ನಿಮಗೆ ಸಿಕ್ಕಾಕೊಂಡಂಗೆ ಫೀಲ್ ಆಗುತ್ತೆ. ಸೊ ಈ ರೀತಿ ಫೀಲ್ ಆಯಿತು ಅಂದರೆ ಆಲ್ಮೋಸ್ಟ್ ಮಗು ಹೆಡ್ ಡೌನ್ ಆಗಿದೆ ಅಂತ ಅರ್ಥ. ಮತ್ತು ಲೈಟಾಗಿ ವೈಟ್ ಡಿಸ್ಚಾರ್ಜ್, ಒಂದು ಸ್ವಲ್ಪ ಆಗಾಗ ಆಗಾಗ ಯೂರಿನೇಟ್ ಆಗುವಂಥದ್ದು, ನೋವಿರುತ್ತೆ, ವಜೈನಲ್ ಪೇಯ್ನ್ ಇರುತ್ತೆ, ಅಬ್ಡಾಮಿನಲ್ ಪ್ಲೇಸಲ್ಲಿ ಬಂದು ತೂಕ ಜಾ ಜಾಸ್ತಿ ಅಂತ ಅನಿಸುತ್ತೆ. ಮತ್ತು ನಿಮಗೆ ಉಸಿರಾಡೋದಕ್ಕೆ ಆರಾಮಾಗಿರುತ್ತೆ. ಸೊ ಮಗು ಒಂಚೂರು ಮೇಲಿದ್ದಾಗ ನಿಮಗೆ ಲಂಗ್ಸಲ್ಲಿ ಪ್ರೆಷರ್ ಇರುತ್ತೆ, ಬಟ್ ಡೌನ್ ಆಗ್ತಾ ಆಗ್ತಾ ಲಂಗ್ಸಲ್ಲಿ ಪ್ರೆಷರ್ ಇರಲ್ಲ, ನಿಮಗೆ ಬ್ರೀದಿಂಗ್ ಬಂದು ಈಸಿಯಾಗಿರುತ್ತೆ. ಸೊ ಈ ಥರ ಎಲ್ಲ ಆದಾಗ ಮಗು ಒಂದು ಹೆಡ್ ಡೌನ್ ಆಗಿದೆ, ಇನ್ನೇ ನಮ್ಗೆ ನಾರ್ಮಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ನೀವು ಸ್ಕ್ಯಾನಿಂಗ್ ಮಾಡಿಸುವಾಗ ಡಾಕ್ಟ್ರ್ ಹೇಳ್ತಾರೆ ಹೆಡ್ ಡೌನ್ ಆಗಿದೆ ಬೇಬಿದು, ಸೊ ಬೇಬಿ ನಾರ್ಮಲ್ ಆಗೋದಕ್ಕೆ ಚಾನ್ಸ್ ಇದೆ ಅಂತ. ಸೊ ಈ ಸಮಯದಲ್ಲಿ ನೀವು ಬಂದು ದಿವಸಕ್ಕೊಂದು ಇಪ್ಪತ್ತು ನಿಮಿಷ ಓಡಾಡೋದು, ಮತ್ತು ಸಿಂಪಲಾಗಿ ಪ್ರೆಗ್ನೆನ್ಸಿ ಯೋಗಾಸ್ ಮಾಡ್ಕೊಳ್ಳೋದು, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ನೀರು ಕುಡಿಯೋದು, ಆದಷ್ಟು ಕೆಳಗಡೆ ಚಪ್ಪಂಗಲ್ಲಿ ಹಾಕ್ಕೊಂಡು ಕೂತ್ಕೊಳ್ಳೋದು, ಇಂಥವೆಲ್ಲ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತೆ. ಬ್ಲಡ್ ಮತ್ತು ನೀರು ಹೋದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಡೆಲಿವರಿಗೆ ಒಂದು ವಾರ ಹಿಂದೆ ಮುಂದೆ ಆಗ್ಬೋದು, ಸೊ ಹುಷಾರಾಗಿರಿ. ಹಾಗೆ ಇನ್ನೊಂದು ವಿಷಯ, ತುಂಬ ಜನ ಕೇಳ್ತಾ ಇರುವಂತಹ ವಿಷಯ ಏನಪ್ಪ ಅಂತಂದರೆ, ಎಂಡಿಂಗ್ ಅಂದರೆ ಡೆಲಿವರಿ ಇನ್ನೇನು ಹತ್ತಿರ ಇದೆ, ತರ್ಡ್ ಟ್ರೈಮಿಸ್ಟ್ರು ಬಂತು, ನೈನ್ತ್ ಮಂತಲ್ಲಿ ನಡೀತಿದೆ, ಏಯ್ತ್ ಮಂತಲ್ಲಿದೆ, ಸೊ ನಾವೀಗ ಬಂದು ದಾಂಪತ್ಯ ಇರ್ಬೋದಾ, ಒಂದು ವೇಳೆ ದಾಂಪತ್ಯ ಏನಾದರೂ ಇದ್ದರೆ ಮಗುಗೇನಾದರೂ ಪ್ರಾಬ್ಲಮ್ ಆಗುತ್ತಾ, ಈ ರೀತಿ ಎಲ್ಲ ಕ್ವೆಶ್ಚನ್ ಮಾಡಿದ್ದೀರಾ. ಖಂಡಿತವಾಗ್ಲೂ ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನಿಮಗೇನಾದರೂ ಒಂದು ವೇಳೆ ಲೋ ಲೇಯಿಂಗ್ ಪ್ಲಾಸೆಂಟ ಇಲ್ಲ, ಮತ್ತು ನಿಮ್ಗೆ ಯಾವುದೇ ರೀತಿ ಶಾರ್ಟ್ ಸರ್ವಿಕ್ಸ್ ಇಲ್ಲ, ಹೊಲಿಗೆಗಳು ಹಾಕಿಲ್ಲ, ಒಂದು ವೇಳೆ ಗಂಡ ಹೆಂಡತಿ ಹೆಂಡತಿಯ ದಾಂಪತ್ಯದ ನಂತರ ಯಾವುದೇ ರೀತಿ ನೋವಿಲ್ಲ, ಊತ ಇಲ್ಲ ಅಂತ ಇದ್ದರೆ ನೀವು ಬಂದು ಧಾರಾಳವಾಗಿರ್ಬೋದು. ಬಟ್ ನಿಮ್ಗೇನಾದರೂ ಒಂದು ವೇಳೆ ನೋವಿದೆ, ಒಂದು ರೀತಿ ನಿಮಗೆ ಅನ್ಈಸಿಯಾಗಿ ಫೀಲ್ ಆಗ್ತಾ ಇದೆ, ಹಿಂಸೆ ಅಂತ ಅನ್ನಿಸ್ತಾ ಇದೆ ಅಂತಂದರೆ ನೀವು ಇದನ್ನು ಬೇಡ ಅಂತ ಅವಾಯ್ಡ್ ಮಾಡೋದು ಒಳ್ಳೆಯದು. ಮತ್ತು ಡಾಕ್ಟರ್ಸ್ ಏನಾದರೂ ಒಂದು ವೇಳೆ ಏನು ತೊಂದರೆ ಇಲ್ಲ, ನೀವು ಆರಾಮಾಗಿರ್ಬೋದು ಅಂತ ಹೇಳಿದರೆ ಇರಬಹುದು. ಒಂದು ವೇಳೆ ದೂರ ಇರಿ, ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇದೆ, ಯಾವಾಗ ಬೇಕಾದರೂ ವಾಟರ್ ಬ್ರೇಕ್ ಆಗ್ಬೋದು, ಇಲ್ಲ ಬ್ಲಡ್ ಬ್ಲೀಡಿಂಗ್ ಆಗ್ಬೋದು, ಪ್ಲಾಸೆಂಟ ಬಂದು ಕೆಳಗಡೆ ಇದೆ, ಲೇಯಿಂಗಲ್ಲಿದೆ, ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಶಾರ್ಟ್ ಸರ್ವಿಕ್ಸ್ ಇದೆ, ಹೊಲಿಗೆ ಹಾಕಬೇಕು, ಬಟ್ ಆದರೂ ಪರವಾಗಿಲ್ಲ ಅಂತ ನಾವೀಗ ಮ್ಯಾನೇಜ್ ಮಾಡ್ತಿದ್ವಿ, ನೋಡ್ಕೊಳ್ಳಿ ಅಂತ ಏನಾದರೂ ಡಾಕ್ಟರ್ಸ್ ಹೇಳಿದರೆ ನೋಡ್ಕೊಳ್ಳಿ. ಯಾಕಂದರೆ ತುಂಬ ಜನರಿಗೆ ಇದು ಅರಿವೇ ಇರೋದಿಲ್ಲ. ಡಾಕ್ಟ್ರು ಹೇಳಿದರು ಕೂಡ ಬೈ ಮಿಸ್ಟೇಕಾಗಿ ಮಾಡಿಕೊಂಡು ಆಮೇಲೆ ಬೇಬಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮತ್ತು ನಿಮಗೇನಾದರೂ ತೊಂದರೆ ಆಗುತ್ತೆ ಅಂತ ಹೇಳಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತೀರಾ. ಸಣ್ಣ ಪುಟ್ಟ ವಿಷಯಗಳನ್ನು ಡಾಕ್ಟ್ರ್ ಹೇಳೋದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿ ತೊಂದರೆ ಅನ್ನೋದು ಆಗೋದಿಲ್ಲ. ಸೊ ಆದಷ್ಟು ನಿಮ್ಗೆ ಯಾವುದೇ ರೀತಿ ನೋವು, ಪೇಯ್ನು ಡಾಕ್ಟರ್ಸ್ ಬೇಡ ಅಂತ ರಿಸ್ಟ್ರಿಕ್ಟ್ ಮಾಡದೇ ಇದ್ದರೆ ನೀವು ಇರ್ಬೋದು. ಒಂದು ವೇಳೆ ರಿಸ್ಟ್ರಿಕ್ಟ್ ಮಾಡಿದರು ಅಂದರೆ ಆದಷ್ಟು ಈ ಒಂದು ವಿಷಯವನ್ನು ಆದಷ್ಟು ಅವಾಯ್ಡ್ ಮಾಡಿ. ನಾರ್ಮಲ್ ಡೆಲಿವರಿಗೆ ಇಂಟರ್ಕೋರ್ಸ್ ಅನ್ನೋದು ಹೆಲ್ಪ್ ಮಾಡುತ್ತಾ ಅಂದರೆ ಆ ರೀತಿ ಏನೂ ಇಲ್ಲ. ಬಟ್ ನಿಮಗೆ ಒಂದು ರೀತಿ ಒಂದು ಸ್ವಲ್ಪ ಲೂಸನ್ ಆಗಿರುತ್ತೆ, ಆ ಒಂದು ಸರ್ವಿಕ್ಸ್ ಏರಿಯಾ ಒಂದು ಸ್ವಲ್ಪ ಲೂಸನ್ ಆಗಿರುತ್ತೆ. ಅದು ಬಿಟ್ಟರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಇಂಟರ್ಕೋರ್ಸ್ ಮಾಡೋದು ಬಂದು ಪೂರ್ತಿಯಾಗಿ ಮುಖ್ಯವಾದಂಥ ಕಾರಣ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಅದು ಡಾಕ್ಟರ್ ಸಜೆಸ್ಟ್ ಇದ್ದರೆ ಮಾತ್ರನೇ, ಡಾಕ್ಟರ್ ಸಜೆಸ್ಟ್ ಮಾಡಿಲ್ಲ ಬೇಡ ಅಂತ ಹೇಳಿದ್ದಾರೆ ಅಂತಂದರೆ ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದಕ್ಕೂ ಒಂದು ಸತಿ ನಿಮ್ಮ ಡಾಕ್ಟರ್ನ ನಿಮಗಿರೋ ಸಿಮ್ಟಮ್ಸನ್ನು ಹೇಳಿಬಿಟ್ಟು ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಇರ್ಬೋದಾ ಇರಬಾರ್ದಾ ದಾಂಪತ್ಯ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ತೊಗೊಳ್ಳಿ, ಓಕೆ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.